ಕರಾರೆ ಪ್ರಸನ್ನ ಸರ್ವ ಸಿದ್ಧಿ ಕಾರಣ ತರ್ತು ಕರ್ಮ. ನೀ ಮನಸ್ಸು ಅರ್ಸನ ಮಾಡ್ಕೋರು ಮಾರೆ, ದೇವ್ರು ಅಲ್ಲೇದ. ಈಗ ನಾವು ಅಮೋಘ ಸಿದ್ದೇಶ್ವರ ಹಂಗೆ ಆಗ್ಬೇಕಾದ್ರೆ blessed are the pure in heart for they shall see God. ಪರಿಶುದ್ಧಾತ್ಮರು ಧನ್ಯರು, ಅವರು ದೇವರನ್ನು ನೋಡುವರು. ಈಗ ಹುಟ್ಟಿದ ಕೂಸಿನಟ್ಟು ಮನಸ್ಸು ಸ್ವಚ್ಛ ಆಗ್ಬೇಕು ನಮಗೆ. ಹುಟ್ಟಿದಾಗ ನಮ್ಗೆ ಯಾವ ಹೆಸರು ಇಲ್ಲ, ಮನಸ್ಸು 100% ಪ್ಯೂರ್ ಐತಿ. 13 ದಿವಸಕ್ಕೊಂದು ಹೆಸರಿಟ್ರು, ಆಗು ತಲೆಯಾಗ ಮುಡಿಲ್ಲ ಅದು. ಒಂದು ಸ್ವಲ್ಪ ತಿಳುವಳಿಕೆ ಬರೋಣ ಮನೆಯಾರ ತಿವು ತಿವ್ದು ಮೂಡಿಸ್ಯಾರ ಅದನ್ನು. ಆ ಹೆಸರಲ್ಲಿ ಯಾವ ಬೇನ ಎಡ್ ಸಿಟ್ಟು ಬರ್ತದೆ ನಡು ಇಟ್ಟಾರ್ರಿ. ದೇಹಾಭಿಮಾನ, ಕರ್ಮಾಭಿಮಾನ, ಜಾತ್ಯಾಭಿಮಾನ, ಕುಳಾಭಿಮಾನ, ಜ್ಞಾನಾಭಿಮಾನ, ಮೋಕ್ಷಾಭಿಮಾನ, ಯಾ ನಾವು ಬ್ರಹ್ಮ ಅಂತ ಹೇಳಿ. ಅದಕ್ಕೆ ದತ್ತ ಮಹಾರಾಜರು ಒಂದು ಮಾತನ್ನು ಹೇಳ್ತಾರ, ಬ್ರಹ್ಮವು ನೀನಲ್ಲವೇನೋ ತಮ್ಮ ನೀನು, ನೀ ಬ್ರಹ್ಮ ಅಲ್ಲೇ ನಂದಗಲೆ ಹೂಣತನವ ಯಾಕೋ ಬೇಕಾಗಿರ್ತೈತೆ ಅವಂಗ. ತಿಳಿದವ್ರಿಗೆ ತಿವದ್ ಹೇಳೋದು ಕೊಳೆಮಿಲ್ಲ, ತಿಳಿಲಾರ್ದ ಮಂದಿಗೆ ತಿವದ್ ಹೇಳಿದ್ರು ತಿಳಿಯಂಗಿಲ್ಲ. ಅಂದ್ರೆ ಬೇಕಾದವಂಗ ಅಷ್ಟೇ ಐತದ. ನೀ ಬ್ರಹ್ಮಣೋ ಮಾರಾಯ ಅಂದಾಗೆಲ್ಲ ಹೂಣತನವ. ದೇಹಾತೀತ ವಸ್ತು ಆಯೇ ತೇ ತೂ ಪರಬ್ರಹ್ಮಪಾಯತರ ಸಮರ್ಥರು. ಆ ಪರಮಾತ್ಮ ಸ್ವರೂಪ ದೇಹ ಬಿಟ್ಟು ಬೇರೆ ಐತಿ, ಅದ ನೀನೂ ಮಾರಾಯ ಅಂದಾಗೆಲ್ಲ ಹೂಣ ಆತಾನೆ. ಯಾವಾಗ ಗುರುವ ಸಾವ ಕಳಕಳ, ಶಿಷ್ಯ ಸಾವ ತಳಮಳ. ಗುರುಗಳಲ್ಲಿ ಯಾವಾಗ ಶಿಷ್ಯಾಗಿ ತಿಳಿಸಿಕೊಟ್ಟಿನರ್ತಕ್ಕಂಥ ಕಳಕಳಿ ಇರಬೇಕು, ಶಿಷ್ಯಾಗಿ ಯಾವಾಗ ತಿಳ್ಕೊಂಡಿರ್ತಕ್ಕಂಥ ತಳಮಳ. ಇಲ್ಲಿ ಕಳಕಳಿ, ಅಲ್ಲಿ ತಳಮಳ ಕೂಡ್ರೆ ಆ ಕ್ಷಣಕ್ಕೆ ಬ್ರಹ್ಮಜ್ಞಾನ. ನಮಗೆ ವಿವಿಧತೆಯಿಂದ ಏಕತೆಯೆಡೆಗೆ ಸಾಗತಕ್ಕಂಥ ಪ್ರವಾಸನ ಈ ಜೀವನ. ಅದಕ್ಕೆ ಗುರುದೇವರು ಆಂಡೇವರು ಒಂದು ಕಡೆ ಹೇಳ್ತಾರೋ, it is only when all humanity comes to recognise one spiritual principle which underlies all things that we can bring about harmony between different creeds, nations and races ಅಂತಾರೆ. ಯಾವಾಗ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜನರು ಪ್ರತಿಯೊಬ್ಬರಲ್ಲಿರ್ತಕ್ಕಂಥ ಆತ್ಮವನ್ನು ಯಾವಾಗ ಗುರ್ತಾ ಮಾಡ್ತಾರಲ್ಲ, ಯಾಕಂದ್ರೆ ದೇವ್ರ ವ್ಯಾಖ್ಯಾನ ಕೊಡ್ತಾರೆ ಅವರು. God represents a circle whose centre is everywhere and circumference nowhere ಅಂತಾರೆ. ದೇವರು ಅಂದ್ರೆ ಒಂದು ಅನಂತ ವರ್ತುಳ, ಆ ವರ್ತುಳದ ಕೇಂದ್ರ ಬಿಂದು ಎಲ್ಲ ಕಡೆ ಐತತ್ತ, ಪರಿಗೆ ಮಾತ್ರ ಎಲ್ಲಿ ಕೂಡಿಲ್ಲ. ಅದಕ್ಕೆ ಅಮೋಘ ಸಿದ್ದೇಶ್ವರದ ಎಂಥವ್ರದ್ರ ಸುಮಾರು 800 ವರ್ಷದಿಂದ ಆದಿಯೇಳು ಸಿದ್ಧರು ಹೋದ ದಾರಿಯನ್ನೇ ತೋರಿ ಭೇದವ ಬಿಡಿಸಿದ ಸಾಧು ಮುರಿದ ಸದ್ಗುರು ದೇವನಲ್ಲಿ ನೋಡ್ತಾರಲ್ಲ. ಈ ಸಿದ್ಧರಂದ್ರೆ ಆತ್ಮಜ್ಞಾನಿಗಳು. ಆತ್ಮಜ್ಞಾನಿಗಳಂದ್ರೆ ತಮ್ಮೊಳಗೆ ತಾವು ಉಳಿದವರು, ಅವರು ಪರಮಾತ್ಮನ ಸ್ವರೂಪ. ಪ್ರತ್ಯಯಜ್ಞಾನಿ ವೀತರಾಗಿ ವಿವೇಕ ಬಳಿ ಸಕಳತೆಯಾಗಿ ತೋ ಜಾಣಜಿ ಮಹಾಯೋಗಿ ಈಶ್ವರಿ ಪುರುಷತಾರು ಸಮರ್ಥ. ಯಾರು ವಿವೇಕದ ಬಲದಿಂದ ಸರ್ವಸಂಗ ಪರಿತ್ಯಾಗಿ ಹೇಳ್ತಾರಲ್ಲ ಅಂಥವ್ರು ಸಿದ್ಧರು ಅಂದ್ರೆ ಆತ್ಮಜ್ಞಾನಿಗಳು. ಸಿದ್ಧ ಮನಜಿ ಸ್ವರೂಪ ಜಾಣತಾರ, ಆತ್ಮ ಸ್ವರೂಪಕನ ಸಿದ್ಧ ಸ್ವರೂಪತಾರ. ಅದಕ್ಕೆ ಅಂಥ ಸಿದ್ಧರಂದ್ರೆ ಪರಮಾತ್ಮನ ಅವತಾರ.
ಅದಕ್ಕೆ ಇಡೀ ಜಗತ್ತ ಯಾವಾಗ ಎಲ್ಲರಲ್ಲಿರ್ತಕ್ಕಂಥ ಒಂದೇ ಆತ್ಮವನ್ನು ಗುರ್ತ ಮಾಡ್ತೈತಿ, ಆವಾಗ ಭಿನ್ನ ಭಿನ್ನ ಜಾತಿಗಳ, ಭಿನ್ನ ಭಿನ್ನ ಜನಾಂಗಗಳ, ಭಿನ್ನ ಭಿನ್ನ ಪಂಥಗಳ, ಭಿನ್ನ ಭಿನ್ನ ದೇಶಗಳ ನಡುವ ಏಕತೆಯನ್ನು ನಿರ್ಮಾಣ ಮಾಡಕ್ಕೆ ಸಾಧ್ಯತೆ. ಈಗ ನಮ್ಮ ಐದು ಬೆರಳದ ಹಿಂಗೆ ಸೆಟತ್ತ ನಾವು ಏನೂ ಮಾಡಕ್ಕೆ ಬರಂಗಿಲ್ಲ. ಈ ಬೆರಳುಗಳಲ್ಲಿ ಏಕತೆ ಇತ್ತಣ್ಣ ನಾವು ಬೇಕಾದ ಕೆಲಸ ಮಾಡಕತ್ತೀವಿ. ಅದಕ್ಕೆ ಋಗ್ವೇದ ಒಂದು ಮಂತ್ರ ಹೇಳ್ತತಿ, ಒಂದು ಕಡೆ ಕೂಡುದು ನಾವು ಈಗ ಹೆಂಗೆ ಕೂಡಿದ್ವಲ್ಲ, ಕೂಡಿದವ್ರ ಪ್ರೀತಿಯಿಂದ ಮಾತಾಡೋದು, ಒಂದೇ ಮನಸ್ಸಿನಿಂದ ನಡೆದು, ನಮ್ಮ ವಿಚಾರಗಳು ಒಂದಾಗಬೇಕು, ನಮ್ಮ ಹೃದಯಗಳು ಒಂದಾಗಬೇಕು, ನಮ್ಮ ಭಾವನೆಗಳು ಒಂದಾದ್ರೆ ಅಲ್ಲಿ ಏಕತೆ ನಿರ್ಮಾಣ ಆಗ್ತದೆ. ಅದಕ್ಕೆ ಇಲ್ಲಿ ನಾವು ನೀವು ತಿಳ್ಕೊಬೇಕಾದೇನ, ಧರ್ಮ ಅಂದ್ರೆ ಬೇರೆ ಏನಿಲ್ಲ. ಅದಕ್ಕೆ ಧರ್ಮದ ಬಗ್ಗೆ ಹೇಳ್ತಾರ ಅವ್ರು, one God, one world, one humanity, one religion. ಗುರುಲಿಂಗಮರ ಸಂದೇಶ ಐತದ. ಒಂದು ಜಗತ್ತ, ಒಂದು ಜಗತ್ತಿಗೆ ದೇವರೊಬ್ಬನ, ಮಾನವ ಜನಾಂಗನೂ ಒಂದ, ಮಾನವ ಧರ್ಮನೂ ಒಂದ ಅಂತಾರ ಅವ್ರು. ಅದಕ್ಕೆ ಮನುಷ್ಯ ಮನುಷ್ಯರು ಕೂಡ ಮನುಷ್ಯರ ಗತಿ ಇರುದು, ಇದಕ್ಕಿಂತ ಹೆಚ್ಚಿನ ಧರ್ಮ ಇಲ್ಲ. ನಾವು ಮನುಷ್ಯರ ಗತಿ ಇಲ್ಲ, ನಮ್ಮಂಥ ಮನುಷ್ಯರನ್ನ ಕಾಲ ಮಾಡಕ್ಕೆ ಮನುಷ್ಯರಂಥ ಪೊಲೀಸರ PSI ಇದಾರ. ಮತ್ತು ನಾವು ಮನುಷ್ಯರ ಗತಿ ಇದ್ರೆ ಅವ್ರ ಕೆಲಸ ಇಲ್ಲ. ಒಮ್ಮೆ ನಾ ಹತ್ತನ್ಯಾಗ ಸರ್ವಿಸ್ ಮಾಡ್ತಿದ್ನಿ, ಅವಾಗ ಒಬ್ಬ CPI ಅಲ್ಲಿ ಆಫೀಸ್ ಇನ್ಸ್ಪೆಕ್ಷನ್ ಹೋಗಿದ್ವಿ ನಾವು. ಅವಾಗ ಆ CPI ಭಾಳ ಚಲೋ ಮನುಷ್ಯ ಇದ್ದ, ಅವನ ಜೊತೆ ಮಾತಾಡ್ತಿದ್ವಿ ನಾವು ಹಂಗೆ. ಈ ಜನ ಎಲ್ಲ ಮನುಷ್ಯರ ಗತಿ ಇದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ತೆಗೆದು ಬಿಡೋದಾಕಿತ್ತು, ನಿಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಇಲ್ಲ ಅನ್ಯ. ಅದಕ್ಕೆ ಅವರು CPI ಏನಂದ್ರೆ ಅವ್ರು ಮನುಷ್ಯರ ಗತಿ ಇರಂಗಿಲ್ಲ ಅಂತ ಹೇಳಿ ನಾವು ಇದೀವಿ ಅಂದ್ರೆ. ಇಷ್ಟ ಸೂಕ್ಷ್ಮತೆ ಇದೆ. ಮನುಷ್ಯ ಅಂದ್ರೆ ಆಕಾರದಲ್ಲಿ ಮನುಷ್ಯರು, ನಾವು ಆಚಾರದಲ್ಲಿ ಮನುಷ್ಯರಲ್ಲ. ಅದಕ್ಕೆ ಈ ಅಮೋಘ ಸಿದ್ದೇಶ್ವರ ಕೈಯಲ್ಲಿ ಶಿವನ ಅವತಾರ ಅವರು, ಅವ್ರ ಕೈಯಲ್ಲಿ ಏನೈತಿ? ತ್ರಿಶೂಲತಿ. ತ್ರಿಶೂಲ ಏನು ಹೇಳ್ತತಿ? Religion, truth and justice. ಧರ್ಮದ ನಡೆ, ಸತ್ಯದ ನುಡಿ, ನ್ಯಾಯ ಮಾರ್ಗ ನಮಗೆ ಬೇಕಾಗಿತ್ತು. ಅದಕ್ಕೆ ಈ ಕೈ ಏನು ಮಾಡ್ತೈತಿ? ಇನ್ನೊಬ್ರು ಸಾಮಾನು ತೊಡಗು ಮಾಡ್ತೈತಿ, ಜೀವ ತೆಗಿತೈತಿ. ಅದನ್ನ ಬಿಟ್ಟ ದಾನ ಧರ್ಮ ಸತ್ಕಾರ್ಯಗಳನ್ನ ಮಾಡ್ರೆ ಕೈ ಸುದ್ದಾತ್. ಇನ್ನು ಬಾಯಿ ಏನು ಮಾಡ್ತೈತಿ? ಸತ್ಯವನ್ನು ನುಡಿಬೇಕು. ಅದನ್ನೆಲ್ಲ ಬಿಟ್ಕೊಟ್ಟು ಈಗ ಮಂದಿ ಯಾವ ಲೆಕ್ಕಕ್ಕೆ ಬಂದಾರಂದ್ರೆ ಕೋರ್ಟ್ನಾಗ ಆಣಿ ಕೊಟ್ಟು ಸುಳ್ಳು ಹೇಳೋ ಲೆಕ್ಕಕ್ಕೆ ಬಂದಾರ. ಅದಕ್ಕೆ ಈ ಬಾಯಿ ಸತ್ಯವನ್ನು ನುಡಿಬೇಕು, ಸುಳ್ಳು ಹೇಳಬಾರ್ದು, ಇನ್ನೊಬ್ರು ನಿಂದ ಮಾಡಬಾರ್ದು, ಮನುಷ್ಯ ಬಂದಂಗೆ ಬೈಬಾರ್ದು. ಏನ್ರಿ ಅವ್ರು ಸಿಕ್ಕಂಗೆ ಬೈದ್ರ ಅವ್ರನ್ನ ಅವ್ನ ಜೀವ ತೆಗ್ಸ್ಕೊಂಡ್ಬಿಟ್ರ. ಅದಕ್ಕೆ ನಾಲಿಗೆ ಅಂದ್ರೆ ಇಟ್ಟು ಕೆಟ್ಟೈತದ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ಸಮರ್ಥ ಬೈತಾರ, ಜಗಾಮದೆ ಜಗಮಿತ್ರ ಜೀವಿ ಪಾಸಿ ಆಯೇ ಸೂತ್ರ. ಜಗತ್ತಿನ ಪ್ರೇಮತ್ವವನ್ನು ಗಳಿಸೋದು ನಿಮ್ಮ ನಾಲಿಗೆ ಒಳಗೈತೆ. ಅದಕ್ಕೆ ನಾಲಿಗೆ ಅಂದ್ರೆ ಅಂತ ತಾಕತ್ತೈತಾರ. ನಾಲಿಗೆ ಏನು ಮಾಡ್ತೈತೆ? ಮಾತಿ ನಿಮ್ಮ ನಗೆ ನೆಲೆಯು, ಮಾತಿ ನಿಮ್ಮ ಹಗೆ ಕೊಲೆಯು, ಲೋಕಕ್ಕೆ ಮಾತೆಯೇ ಮಾಣಿಕ್ಯವು ಸರ್ವಜ್ಞತನ. ಅದಕ್ಕೆ ನಮ್ಮ ಮಾತುಗಳು ಹೆಂಗಿರಬೇಕು? ಬಸವಣ್ಣವ್ರದ್ದು ವಚನದಲ್ಲಿ ಬರ್ತೈತೆ ನೋಡಿ, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಅನ್ಬೇಕತ್ತ. ನಮ್ಮ ಮಾತು ಕೇಳಿದ್ರೆ ಆ ಪರಮಾತ್ಮನ ಹೌದು ಹೌದು ಅನ್ಬೇಕು.
ರಾಮಸ್ಯ ಅಯನ ರಾಮಾಯಣ, ಕೃಷ್ಣಸ್ಯ ವಚನ ಭಗವದ್ಗೀತಾ. ರಾಮ ನಡೆದ್ರೆ ರಾಮಾಯಣ ಆತತ, ಕೃಷ್ಣ ನೋಡಿದ್ರೆ ಭಗವದ್ಗೀತಾ ಆತತ್. ನಮ್ಮಂಥವ್ರ ನಡೆನುಡಿಗಳು ಮಂದಿ ಕಲ್ತುಗಳಾಗ್ತಾರೆ. ಯಾಕ? ಅವ್ರಲ್ಲಿ ಹಿಂದೆ ನಿಸ್ವಾರ್ಥ ಪ್ರೇಮ ಐತಿ. What we want is unselfish love. Unselfish love is the divine power ಅಂತಾರ. ನಮಗಿಂದು ಬೇಕಾಗಿರೋದು ನಿಸ್ವಾರ್ಥ ಪ್ರೇಮ. ಆ ನಿಸ್ವಾರ್ಥ ಪ್ರೇಮನ ದೈವಿ ಶಕ್ತಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ನಾವು ವಿಚಾರ ಮಾಡಿ ನೋಡ್ರ, ಈಗ ನೋಡ್ರಲ್ಲ ಬಾಯಿ ಸುದ್ದ. ಅದಕ್ಕೆ ಹಕ್ಸ್ಲೆ ಒಬ್ಬ ಪಶ್ಚಿಮ ತತ್ವಜ್ಞಾನಿ ಒಂದು ಮಾತನ್ನ ಹೇಳ್ತಾನೆ, your body is be careful, your body is the living temple of God ಅಂತಾನ. ನೀವು ಬಹಳ ಎಚ್ಚರಿಕೆಯಿಂದಿರ್ರಿ, ಶರೀರ ಅಂದ್ರೆ ದೇವರ ಜೀವಂತ ಗುಡಿ. ಇದು ಜೀವಂತ ಗುಡಿ, ಇದ್ರೊಳಗೆ ಜೀವಂತ ದೇವರ ಅದಾನಂದ್ರೆ ಎರಡು ಸ್ವಚ್ಛ ಇಡ್ಬೇಕು ನಾವು. ಹಸಿವಾದಾಗ ಅನ್ನ ಹಾಕ್ಬೇಕು, ನೀರಿಡಿಕಾದಾಗ ನೀರು, ರೋಗ ಅಂದ್ರೆ ಔಷಧ. ಇಷ್ಟೆಲ್ಲ ಬಿಟ್ಟು ನಾವು ಏನೆಲ್ಲ ಹಾಕಾವ್ರಲ್ಲ, ಏನು ಹಾಕಾವ್ರು ಗೊತ್ತೈತೆ ಅದು. ಅದು ಅವರ ಬಿಟ್ಟರೆ ಮುಗಿದು ಹೊತ್ತು. ಮೊನ್ನೆ ಕುಡಿಯ ಬಿಟ್ಟಾಗಿದ್ದ ನಾನು ಇದನ್ನು ಬಿಡ್ಬೇಕಂತನ ಕರೆ, ಸೈಕಲ್ ಮೋಟರ್ ಮೇಲೆ ಬಿದ್ದು ಶರೀರ ಭಾಳ ಸಲ ನುಗ್ಗಾಗಿತ್ತು. ನಿದ್ದೆ ಗುಳಿಗೆ ತಗೊಂಡ್ರೆ ನಿದ್ದೆ ಹತ್ತಂಗಿಲ್ಲ, ಒಂದು ಬಾಟ್ಲಿ ತಗೊಂಡ್ರೆ ಬಡದು ಹೋಗದಂಗೆ ನಿದ್ದೆ ಆಕೈತೆ ಅಂತ ಹೇಳಿದ. ಅವ್ರ ಮಾತದ, ನಮ್ದಲ್ಲ. ಚಟ ಅಂದ್ರೆ ಇನ್ನೊಬ್ಬ ಹೇಳ್ದ, ನಾನು ನಿಮ್ಮ ಮಾತು ಕೇಳ್ರಿ, ಇದ್ಯಾಕೆ ಚುಚ್ಚಿ ಬೆಣ್ಣಾಗ ಪಾರಿ ಆವಾಗ ಮಾತು ಹೇಳ್ತೀರಿ, ಬಿಡಬೇಕತ್ತನ ಕರೆ. ಆ ಏನು ಭಾರತಕ್ಕೆ ಹಾಸಿ ಹೊಂಟಿರ್ತಲ್ಲ, ಕಾಲು ಆ ಕಡೆ ತಾನ ಹೊಕ್ಕಾವತ್ತು. ಈ ಕೆಲವೊಂದು ಯಾರನ್ನ ನೀವು ಶಿಸ್ತಂಗೆ ಹೊಗಳ್ರಲ್ಲ, ಹಂಗಾರ ಒಂದು ಬಾಟ್ಲಿ ತೊಗೊಂಡು ನಡೀತಾನ, ಹೊಗಳಿ ಸರಿಯಾಗಿ ಕುಡಿ ಬಂದೈತಿ ಈಗ. ಅದಕ್ಕೆ ಈ ಚಟಗಳು ಏನು ಮಾಡ್ಯಾವತ್ತ, ಘಟ ಹಾಳು ಮಾಡ್ಯಾವತ್ತ. ಅದಕ್ಕೆ ನಮ್ಮ ವ್ಯಕ್ತಿತ್ವ ಹೆಂಗಿರ್ಬೇಕಂದ್ರೆ, the best habit is not to have any habit. ಚಟದೊಳಗೆ ಹೆಚ್ಚಿನ ಚಟ ಯಾವ್ದಂದ್ರೆ, ನಮ್ಮೊಳಗೆ ಯಾರಾದ್ರೂ ತಪ್ಪು ಹುಡ್ಕೋರ ಕಾಲ ಮ್ಯಾಲ ಮಾಡಿ ತಲೆ ಕೆಳಗೆ ಮಾಡಿ ಹುಡುಕ್ಯಾಡ್ರು ಒಂದು ತಪ್ಪು ಸಿಗಬಾರ್ದು. One should have crystal clear personality ತಾರೆ. ಬಂಗಾರದ ಕಸರು ಇರ್ಬೇಕ್ರಿ, ಅವನೊಳಗಿಲ್ಲಪ್ಪ ಅಂತಾರಲ್ಲ, ಹಂಗೆ ವ್ಯಕ್ತಿತ್ವ ನಮ್ಮದಿರ್ಬೇಕು. ಮನ ಕರಾರೇ ಪ್ರಸನ್ನ ಸರ್ವ ಸಿದ್ಧಿ ಈಚೆ ಕಾರಣ ತರ್ತು ಕರ್ಮ. ನೀವು ಮನಸ್ಸು ಅನ್ಸನ ಮಾಡ್ಕೋರಿ ಮಾರೆ, ದೇವ್ರು ಅಲ್ಲೇ ಇದಾನ. ಈಗ ನಾವು ಅಮೋಘ ಸಿದ್ದೇಶ್ವರ ಹಂಗೆ ಆಗ್ಬೇಕಾದ್ರೆ, blessed are the pure in heart for they shall see God. ಪರಿಶುದ್ಧಾತ್ಮರು ಧನ್ಯರು, ಅವರು ದೇವರನ್ನು ನೋಡುವರು. ಈಗ ಹುಟ್ಟಿದ ಕೂಸಿನಟ್ಟು ಮನಸ್ಸು ಸ್ವಚ್ಛ ಆಗ್ಬೇಕು ನಮಗೆ. ಹುಟ್ಟಿದಾಗ ನಮ್ಗೆ ಯಾವ ಹೆಸರು ಇಲ್ಲ, ಮನಸ್ಸು 100% ಪ್ಯೂರ್ ಐತಿ. 13 ದಿವಸಕ್ಕೊಂದು ಹೆಸರಿಟ್ರು, ಹಾಗೂ ತಲೆಯಾಗ ಮುಡಿಲ್ಲ ಅದು. ಒಂದು ಸ್ವಲ್ಪ ತಿಳುವಳಿಕೆ ಬರೋಣ ಮನ್ಯಾರ ತಿವು ತಿವ್ದು ಮೂಡಿಸ್ಯಾರ ಅದನ್ನು. ಆ ಹೆಸರಲ್ಲಿ ಯಾವ ಬೇನ ಎಡ್ ಸಿಟ್ಟು ಬರ್ತದೆ ನಡು ಇಟ್ಟಾರ್ರಿ. ದೇಹಾಭಿಮಾನ, ಕರ್ಮಾಭಿಮಾನ, ಜಾತ್ಯಾಭಿಮಾನ, ಕುಳಾಭಿಮಾನ, ಜ್ಞಾನಾಭಿಮಾನ, ಮೋಕ್ಷಾಭಿಮಾನ, ಯಾ ನಾವು ಬ್ರಹ್ಮ ಅಂತ ಹೇಳ್ರಿ. ಅದಕ್ಕೆ ದತ್ತ ಮಹಾರಾಜರು ಒಂದು ಮಾತನ್ನು ಹೇಳ್ತಾರ, ಬ್ರಹ್ಮವು ನೀನಲ್ಲವೇನೋ ತಮ್ಮ ನೀನು, ನೀ ಬ್ರಹ್ಮ ಅಲ್ಲೇನಂದಗಲೆ ಹೂಣತನವ ಯಾಕೋ ಬೇಕಾಗಿರ್ತೈತೆ ಅವಂಗ. ತಿಳಿದವ್ರಿಗೆ ತಿವದ್ ಹೇಳೋದು ಕೊಳೆಮಿಲ್ಲ, ತಿಳಿಲಾರ್ದ ಮಂದಿಗೆ ತಿವದ್ ಹೇಳಿದ್ರು ತಿಳಿಯಂಗಿಲ್ಲ. ಅಂದ್ರೆ ಬೇಕಾದವಂಗ ಅಷ್ಟೇ ಐತದ.
ನೀ ಬ್ರಹ್ಮಣೋ ಮಾರಾಯ ಅಂದಾಗೆಲ್ಲ ಹೂಣ ತಾನವ. ದೇಹಾತೀತ ವಸ್ತು ಆಹೇ ತೇ ತೂ ಪರಬ್ರಹ್ಮ ಪಾಯತಾರ ಸಮರ್ಥರು. ಆ ಪರಮಾತ್ಮ ಸ್ವರೂಪ ದೇಹ ಬಿಟ್ಟು ಬೇರೆ ಐತಿ, ಅದ ನೀನೋ ಮಾರಾಯ ಅಂದಾಗೆಲ್ಲ ಹೂಣ ತಾನಿವು. ಯಾವಾಗ ಗುರುವ ಸಾವ ಕಳಕಳ, ಶಿಷ್ಯ ಸಾವ ತಳಮಳ. ಗುರುಗಳಲ್ಲಿ ಯಾವಾಗ ಶಿಷ್ಯಾಗಿ ತಿಳಿಸಿಕೊಟ್ಟಿನತಕ್ಕಂಥ ಕಳಕಳಿ ಇರಬೇಕು, ಶಿಷ್ಯಾಗಿ ಯಾವಾಗ ತಿಳ್ಕೊಂಡಿನತಕ್ಕಂಥ ತಳಮಳ. ಇಲ್ಲಿ ಕಳಕಳಿ, ಅಲ್ಲಿ ತಳಮಳ ಕೂಡ್ರೆ ಆ ಕ್ಷಣಕ್ಕೆ ಬ್ರಹ್ಮಜ್ಞಾನ. ನಮಗೆ ಪರಮಾತ್ಮನ ದರ್ಶನ ಯಾವಾಗತ್ತೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ರಾಮಕೃಷ್ಣ ಪರಮಹಂಸರು ಒಂದು ಉದಾಹರಣೆ ಕೊಡ್ತಿರು. ಒಬ್ಬ ಗಂಗಾ ನದಿ ತೀರದಲ್ಲಿ ನೇಟ್ಕಟ್ಟ ಮನುಷ್ಯ, ಕೊಳಕು ಮನುಷ್ಯ ಸ್ನಾನ ಮಾಡಕತ್ತಿದ್ದ. ಆಮೇಲೆ ಅಲ್ಲಿ ನೇಟ್ಕಟ್ಟು ಮನುಷ್ಯ ಇನ್ನೊಬ್ಬಿದ್ದ. ಅಂತಾದ್ರಾಗ ನಮ್ಮಂತ ಒಬ್ಬ ಹೋಗ್ಯಾನಲ್ಲಿ, ಗಾಳಿ ಬಿಟ್ಟರೆ ಹಾರುವಂಥವು. ಆಮೇಲೆ ಆ ನೀರಾಗೇನು ನೆಟ್ಕಟ್ಟು ಮನುಷ್ಯ ನಿಂತಿದ್ಲ, ಅವಾಗ ನಮಗಟ್ಟ ದೇವ್ರ ತೋರ್ಸ್ರಂದ. ಆಯ್ತು, ಇವ ಕರೆದ, ನೀನು ಒಳಗೆ ಬಾ ನೀರಾಗ ತೋರಿಸ್ತಾನಂದ. ಇವೇನು ದೇವ್ರ ನೋಡ ಬಳಕ್ ಮನುಷ್ಯ ಇದ್ದಲ್ಲ, ಅವನು ಚೆಂಡು ಹಿಡಿದು ನೀರಾಗ ಮಡಗಿಸಿ. ಈಗ ಬಿಡ್ತಾನ, ಅವ ಬಿಡ್ತಾನ, ಅವೇನು ಬಿಡುವಲ್ಲ ಹಾಕಿಲ್ಲ. ಇವ್ ಕೊಲತಾನದವನು ಕೊಸರ್ಸ್ಕೊಂಡು ಎದ್ದವ. ಮಳ್ಳ ಇನ್ನೊಂದು ಕ್ಷಣ ಮುಳುಗಿದ್ದಂದ್ರೆ ನಿನಗೆ ಬ್ರಹ್ಮ ದರ್ಶನ ಆಕಿ, ಪರಮಾತ್ಮನ ದರ್ಶನ ಆಕಿತ್ತು, ಬ್ರಹ್ಮಜ್ಞಾನ ಆಕಿತ್ತಂದ. ನೀ ದೇವ್ರ ತೋರ್ಸಾಮೇಲೆ ಯಾರ್ದ್ರ ಜೀವ ತೆಗ್ಯಾವಂತ. ಅವಾಗ ಅವ್ನು ಕೇಳ್ತಾನ, ಹಂಗಾರ ನೀ ನೀರಾಗ ಮುಣಿಸಿದಾಗ ಗಡಬಡಿಸಿದ್ಯಾಕಪ್ಪ, ಏನು ಬೇಕಾಗಿತ್ತು ನನಗೆ? ಆ MLA MP minister ಅದು ಆಗೋದಿತ್ತಂತ ತಲೆಯಾಗತ್ತೆ ಕೇಳಿದ. ಏನೂ ಇಲ್ಲ, ನನ್ನ ಜೀವ ಪ್ರಾಣವಾಯುವಿನ ಸಲುವಾಗಿ ಚಡಪಡಿಸಾಕೈತಿ. ಇನ್ನೊಂದು ಕ್ಷಣ ಗಾಳಿ ಇದ್ದರೆ ಸತ್ತು ಹೊಕ್ಕಿಂದ. ಆ ನೀರಾಗಿದ್ದಾಗ ನೀ ಗಾಳಿ ಸಲುವಾಗಿ ಹೆಂಗೆ ಚಡಪಡಿಸ್ತಿದ್ಲ್ಯಾ, ಹಂಗೆ ನನಗೆ ಎಂದ ಬ್ರಹ್ಮಜ್ಞಾನ ಆದಿತ್ತು, ಎಂದ ದೇವ್ರ ಸಾಕ್ಷಾತ್ಕಾರ, ಅಮೋಘ ದರ್ಶನ, ಅಮೋಘ ಸಿದ್ಧನ ದರ್ಶನ ಎಂದಾದಿತ್ತು ಅಂತಕ್ಕಂಥ ಚಡಪಟಿಕೆ ಯಾವ ಕ್ಷಣಕ್ಕೆ ಬರ್ತೈತ್ಲ್ಯಾ, ಆ ಕ್ಷಣಕ್ಕೆ ಬ್ರಹ್ಮಜ್ಞಾನ. ಇಂಥ ಚಡಪಡಿಕೆ ಬೇಕು ನಮಗೆ. ನಮಗೇನೈತಿ, ಹಸಿವಾದ ಊಟ ಹುಡುಕ್ತಾನೆ, ನೀರು ಹಿಡ್ಕದ ನೀರು ಹುಡುಕ್ತಾನೆ. ಹಂಗೆ ಮಾಡಾಗ ದೇವ್ರನ್ನ ಯಾವಾಗ ಬೇಕಾಗತ್ತಲ್ಲ ಅವಾಗ ಸಿಗ್ತಾನೆ. ಎಷ್ಟು ಮಂದಿಗೆ ದೇವ್ರು ಬೇಕಾಗಿ ಅಂತೀರಿ? ದೇವ್ರ ಹೋಗ್ಕಾರೋ ಥೋಡೆ ಮಂದಿ ಬೆಳ್ಳಿ ಬಂಗಾರ ಸಿಕ್ಕರೆ ಹೊಳೆ ಬಿಡ್ತಾರೆ. ದೇವ್ರು ಬೇಕಾಗಿ ಎಷ್ಟು ಮಂದಿಗೆ ಬೇಕಾದವಾಗ ಯಾವಾಗ ಹಸುವು ಭಾಳ ದೇವ್ರ ಹಸುವಾಗಿತ್ತು ಅವಾಗ ಅದು ಒಂದು ಹಸುವು ಐತಿ, ಅದು ಆಧ್ಯಾತ್ಮಿಕ ಹಸಿವು ತಾರೆ ಅದಕ್ಕೆ. ಆಮೇಲೆ ಇದು ಬಾಯಿ ಶುದ್ಧ ಆತು, ಕೈ ಶುದ್ಧ ಬಾಯಿ ಶುದ್ಧ. ಸತ್ಕಾರ್ಯಗಳನ್ನು ಮಾಡಬೇಕು, ಕೈ ಶುದ್ಧ, ಸತ್ಯವನ್ನು ನುಡಿಬೇಕು, ಬಾಯಿ ಶುದ್ಧ. ರಾಮಕೃಷ್ಣ ಪರಮಹಂಸ ಹೇಳ್ತಾರೆ, ಸತ್ಯವಂತನು ದೇವರ ಮಡಿಲಲ್ಲೇ ಅದಾನಂತ ಅವ್ರು. ನಿಜಗುಂಡು ಹೇಳ್ತಾರೆ ನೋಡ್ರಿ, ಎಡಬಿಡದೆ ಸತ್ಯದಿಂದ ಅದಕ್ಕೆ ತಪ ಉಂಟೆ ಅಂತಾರೆ ಅವ್ರು. ನೀವು ಯಾವತ್ತೂ ಸತ್ಯ ಮಾತಾಡ್ರಿ, ಅದಕ್ಕಿಂತ ಹೆಚ್ಚಿನ ತಪಸ್ಸು ಎಲ್ಲಿ ಐತಿ ಕೇಳ್ತಾರೆ ಅವ್ರು. ಆಮೇಲೆ ನ್ಯಾಯ ಮಾರ್ಗ, ಆತ್ಮಸಾಕ್ಷಿಗೆ ಮಿಗಿಲಾದ ಧರ್ಮ ದೇವರು ಮತ್ತೊಂದಿಲ್ಲ. ನಾವು ಜಗತ್ತನ್ನು ಮೋಸ ಮಾಡ್ಬೋದು, ಆದ್ರೆ ಆತ್ಮವನ್ನು ಮೋಸ ಮಾಡೋಕ್ಕಾಗೋದು. ಯಾವಾಗಲೂ ಸಾಕ್ಷಿ ರೂಪದಿಂದ ಇರ್ತಾನೆ. ಅದಕ್ಕೆ ಗಾಂಧೀಜಿಯವರೊಂದು ಮಾತನ್ನು ಹೇಳ್ತಾರೆ, there is a super court above all courts, that is conscience. Before that court there are no other courts. ಎಲ್ಲ ನ್ಯಾಯಾಲಯಗಳಿಗಿಂತ ಶ್ರೇಷ್ಠವಾದಂಥ ನ್ಯಾಯಾಲಯ ಒಂದೈತಿ, ಅದೇ ಆತ್ಮಸಾಕ್ಷಿ. ಆ ನ್ಯಾಯಾಲಯದ ಮುಂದೆ ಯಾವ ನ್ಯಾಯಾಲಯವೂ ಇಲ್ಲ. ಈ ರೀತಿ ನಾವು ಆತ್ಮಸಾಕ್ಷಿಗಾಗಿ ತನ್ನ ಜೀವನದಂತೆ ಸರ್ವರ ಜೀವ, ಎಲ್ಲರೂ ನಮಗಂದ್ರೆ ನಾವು ಯಾರಿಗೂ ಕೆಟ್ಟ ಮಾಡಂಗಿಲ್ಲ. ಅದಕ್ಕೆ ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ. ಈ ಭಾವನೆಯಿಂದ ನಾವ ಸರ್ವಂ ಶಿವಮಯಂ ಜಗತ್, ಸರ್ವಂ ಗುರುಮಯಂ ಜಗತ್. He who is a real worshipper of Amogha Siddheshwara should see Amogha Siddheshwara in every one and everything. ನಾವು ಯಾವಾಗ ಅಮೋಘ ಸಿದ್ದೇಶ್ವರನ ಭಕ್ತರಕ್ಕಿವಂದ್ರೆ ಪ್ರತಿಯೊಂದು ವಸ್ತುವಿನಲ್ಲಿ, ಪ್ರತಿಯೊಂದು ಜೀವಿಯಲ್ಲಿ ಅಮೋಘ ಸಿದ್ದೇಶ್ವರ, ಆ ಗುರುನಾಥ ಶಿವ ಕಾಣಕತ್ತಂದ್ರೆ ನಾವು ನಿಜವಾದ ಅಮೋಘ ಸಿದ್ದೇಶ್ವರ ಭಕ್ತರು, ಗುರುಭಕ್ತರು, ಶಿವಭಕ್ತರು ಆಗ್ಸದೈತಿ. ಈ ರೀತಿ ನಾವು ನೀವು ಒಳ್ಳೆಯ ವಿಚಾರ, ಒಳ್ಳೆಯ ಮಾತು, ಒಳ್ಳೆಯ ನಡತೆಯಿಂದ ನಡೆದದ್ದಾದ್ರೆ ಪ್ರತಿಯೊಂದು ಶ್ವಾಸ, ಕೊನೆಯ ಶ್ವಾಸ ಅಂತೇಳಿ ಗುರುಗಳ ನಾಮಸ್ಮರಣೆ ಮಾಡ್ರೆ ನಾವು ನೀವು ಗುರುಕೃಪೆಗೆ ಪಾತ್ರ ಆಗಕ್ಕೆ ಸಾಧ್ಯತೆ ಅಂತೇಳಿ ಒಂದು ಮಾತು.
ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಸದ್ವಿನಯವೇ ಸದಾಶಿವನ ಒಲುಮೆಯ್ಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ ಎನ್ನುವಂಥ ನಿಟ್ಟಿನಲ್ಲಿ ಮಾತುಗಳು ನಮ್ಮನ್ನು ಆಳ್ತವೆ, ಮಾತುಗಳೇ ಮಾಣಿಕ್ಯ ಎನ್ನುವಂಥ ನಿಟ್ಟಿನಲ್ಲಿ ಮಾತುಗಳನ್ನು ಅತ್ಯಂತ.